ಸ್ವಾಮಿ
ಸ್ವಾಮಿ ಒಂಚೂರು ಹಿಂಗ್ ಬರ್ರಿ.
ಸ್ವಾಮಿ
ಚಿತ್ರದುರ್ಗ.
ಬರ್ರಿ ಸ್ವಾಮಿ. ಜೈ ಶ್ರೀರಾಮ್. ಬರ್ರಿ.
ನೋಡ್ಬೋದು ವೀಕ್ಷಕರೇ, ಇಲ್ಲಿ ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಕೆಲವರು ರಿಟರ್ನ್ ಬರ್ತಾ ಇದ್ದಾರೆ, ಕೆಲವರು ಹೋಗೋರಿಗೆ. ಅಲ್ಲೆಲ್ಲ ಪ್ರಸಾದ ವಿನಿಯೋಗ ವ್ಯವಸ್ಥೆಯನ್ನ ನೋಡಿದ್ವಿ. ಆದ್ರೆ ಇಲ್ಲಿ ಬಾದಾಮಿ ಹಾಲು ವ್ಯವಸ್ಥೆ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ಮಾಲಾಧಾರಿಗಳಿಗೆ ಯಾವುದೇ ಕುಂದು ಕೊರತೆ ಇಲ್ಲ. ಹಸಿವಾಯ್ತು, ದಣಿಸ್ತು, ಗಂಟ್ಲು ಒಣಗ್ತು, ನೀರು, ಬಿಸ್ಕೆಟ್, ಅನ್ನದಾಸೋಹ, ಮತ್ತೆ ಇಲ್ಲಿ ಬಾದಾಮಿ ಹಾಲು. ಬನ್ನಿ, ಬಾದಾಮಿ ಹಾಲು ಹೇಗೆ ಅವರು ಪ್ರಸಾದ ವಿನಿಯೋಗ ಮಾಡ್ತಿದ್ದಾರೆ ಅನ್ನೋದ್ ಕೇಳೋಣ.
ಜೈ ಶ್ರೀ
ಸ್ವಾಮಿಗಳೇ, ನಿಮ್ಮ ಹೆಸರು?
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅಂತಾನೆ.
ಜೈ ಶ್ರೀರಾಮ್.
ನಿಮ್ಮ ಹೆಸರು?
ಸೋಮಣ್ಣರ ಅಂತ ಹೇಳಿ ಸ್ವಾಮಿ.
ಸೋಮಣ್ಣರು ಅಂತ ತಮಾಷೆ ಮಾಡಿದೆ.
ಸತತವಾಗಿ 9 ವರ್ಷದಿಂದ ಈ ಸೇವೆ ಮಾಡ್ತಾ ಇದೀವಿ ನಾವು.
ಸತತವಾಗಿ.
9 ವರ್ಷದಿಂದ ಸೇವೆ ಮಾಡ್ತಾ ಇರ್ತೀವಿ ಸ್ವಾಮಿ ಇದು.
ಹೌದಾ?
ಹಾ, ಅನ್ನ ಪ್ರಸಾದ ಆಯ್ತು, ಇದು ಹಾಲಿಂದ ಆಯ್ತು,
ಹಾ ಹಾ
ಬೆಳಗ್ಗೆ ಸ್ವಾಮಿ
ಎಲ್ಲ ಬೆಳಗ್ಗೆ ಟಿಫನ್ ಇದು ಕೊಟ್ಟಿವಿ ಸ್ವಾಮಿ.
ಹಾ
ಈಗ ಇದು ಕೊಟ್ಟು ಹೋಗ್ತೀವಿ, ಪ್ರಸಾದ ಆಯ್ತು ಸ್ವಾಮಿ.
ಎಲ್ಲ ಸ್ವಚ್ಛ ಮಾಡಿ ಸ್ವಾಮಿ, ಬಿಸಿನೀರ ತೊಳೆದ್ಬಿಟ್ಟೆ ಕೊಡ್ತೀವಿ.
ಹಾ ನೋಡ್ರಿ, ಬಿಸಿನೀರಾಗೆ ಸ್ವಚ್ಛವಾಗಿ ಇಲ್ಲಿ ಬಿಸಿನೀರ್ ಇಟ್ಕೊಂಡಿದ್ದಾರೆ.
ಕಾರ್ಯಕರ ಆಗ್ಬಾರ್ದು ಸ್ವಾಮಿ.
ಈಗ ಗ್ಲಾಸ್ ಅಲ್ಲಿ ಕೊಡ್ತಾರ, ಮತ್ತೆ ಬಿಸಿನೀರಲ್ಲಿ ಆ ಗ್ಲಾಸ್ ಅನ್ನ ತೊಳಿತಾರೆ. ನೋಡ್ಬೋದು, ಇದು ಬಾದಾಮಿ ಹಾಲು. ಸ್ವಾಮಿ, ನಿಮ್ಮ ಹೆಸರು?
ತಾರನಾಥ್ ಸ್ವಾಮಿ.
ತಾರನಾಥ್.
ಹಾ ಸರ್,
ತಾರನಾಥ್ ಅವ್ರಿಗೆ ಎಷ್ಟು ನಿನ್ನೆಯಿಂದ ಮಾಡಿದ್ರು, ಇವತ್ತು ಬೆಳಿಗ್ಗೆಯಿಂದ?
ಏ ನಿನ್ನೆಲ್ಲಿದ್ದ ಸ್ವಾಮಿ
ನಿನ್ನೆ ಸ್ವಾಮಿ ಅಲ್ಲಿ ಪ್ರಸಾದ ವ್ಯವಸ್ಥೆ ಸ್ವಾಮಿ.
ನಿನ್ನೆಯಿಂದನು.
ಬಾದಾಮಿ ಇವಾಗ ಸ್ವಾಮಿ, ನಿನ್ನೆ ಪ್ರಸಾದ ನೀಡಿ ಸ್ವಾಮಿ.
ಹಾ,
ಬಾಳೆಹಣ್ಣು ತಗೋರಿ
ಅನ್ನ ಸಾಂಬಾರು ಈಗ ಮತ್ತೆ ರೆಡಿ ಮಾಡ್ತಿದ್ದಾರೆ ಸ್ವಾಮಿ. ಅನ್ನ ಸಾಂಬಾರು ರೆಡಿ ಮಾಡ್ತಾ ಇದಾರೆ
ತಯಾರು ಸ್ವಾಮಿ. ಯಾರು ಸ್ವಾಮಿ ಬಾಳೆಹಣ್ಣು ಅದಾವ ತಗೋ ಸ್ವಾಮಿ, ಬರೀ ಬಜರಂಗಿ.
ಇಲ್ಲಿ ಬಾಳೆಹಣ್ಣು ವ್ಯವಸ್ಥೆನೂ ಇದೆ, ಆಮೇಲೆ ಬಾದಾಮಿ ಹಾಲು ವ್ಯವಸ್ಥೆನೂ ಕೂಡ ಇದೆ.
ಸ್ವಾಮಿ.
ಇವರು ನಿನ್ನೆ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಿದ್ರಂತೆ, ಇವತ್ತು ಮತ್ತೆ ಮಧ್ಯಾಹ್ನ ಪ್ರಸಾದ ವಿನಿಯೋಗ ಇಲ್ಲಿರುತ್ತೆ.
ಮತ್ತೆ ಮಧ್ಯಾಹ್ನ ಪ್ರಸಾದ ಇರುತ್ತೆ ಸ್ವಾಮಿ.
ಈಗ ಬೆಳಿಗ್ಗೆ ಜಾವ ತೆರಳತಕ್ಕಂತ ಪಾದಚಾರಿಗಳಿಗೆ ಬೆಳಗಿನ ಜಾವ 4 ಗಂಟೆಯಿಂದನೂ ಬಿಸಿಯಾಗಿರ್ತಕ್ಕಂಥ ನೋಡ್ಬೋದು, ಇಲ್ಲಿ ಬಿಸಿಯಾಗಿರ್ತಕ್ಕಂಥ ಬಾದಾಮಿ ಹಾಲನ್ನು ಕೊಡ್ತಾ ಇದ್ದಾರೆ.
4 ಗಂಟೆಲಿಂದ ಚಾಲೂ ಐತೆ ಸ್ವಾಮಿ ಇದು.
ನೀವು ಕೂಡ ಯಾರು ತಾನೆ ನೋಡಿ, ನೀವೆಲ್ಲ ಯಾಕೆ ಯಾವ ಕಡೆಯಿಂದ ಬಂದಿರೋದು? ಸ್ವಾಮಿ, ನಾವು ಇಲ್ಲೇ ಕೊಪ್ಪಳ ಕಡೆಯಿಂದ ಬಂದಿರೋದು. ನೀವೆಲ್ಲ ಕೊಪ್ಪಳ? ಯಾವ ಕಿಡ್ದಾಳ್ ಅಂತ.
ಕೊಪ್ಪಳ
ಕಿಡ್ದಾಳ್, ಕೊಪ್ಪಳ ಕಿಡ್ದಾಳ್, ಇಲ್ಲೇ ಹತ್ರದಿಂದ ಬಂದಿರ್ತಕ್ಕಂಥವ್ರು.
ಬೆಳಗಾವ್ ಕಡೆಯಿಂದ ಬರ್ತಾವ ಸ್ವಾಮಿ ನಮ್ ಕಡೆ.
ಕೆಲವರು ಬೆಳಗಾಮು
ಬೆಳಗ್ಗೆ
ಬೆಳಗ್ಗೆ ಗೋಕಾಕ, ಅಥಣಿ
ಹಾ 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 ರಾಯಬಾಗು, ಬಿಜಾಪುರ.
ರಾಯಬಾಗ್
ನೈಟ್ ಆಟ ಇರ್ತಾವ ಸ್ವಾಮಿ ಇಲ್ಲಿ ನಮ್ಗೆ ಗೋಕಾಕ್ಲಿದ್ದ.
ದೇವಸ್ಥಾನ ಸ್ವಾಮಿ, ದೊಡ್ಡ ದೇವಸ್ಥಾನ ಸ್ವಾಮಿ. ಅಲ್ಲಿ ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಸ್ವಾಮಿ ಅವರಿಗೆ.
ನೋಡಿ, ಗೋಕಾಕು ಅಥಣಿಯಿಂದ ಬಂದು ಇಲ್ಲೇ ಕೆಲವರು ಸ್ಟೇ ಆಗ್ತಾರೆ ಅಂತಾನು ಕೂಡ ಹೇಳಿದ್ರು. ಎಲ್ಲ ಆಟೋ ನಿಲ್ಸಿ ಸ್ನಾನಕ್ಕೆ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಎಲ್ಲ ಇದೆ.
ನೀರಿನ ವ್ಯವಸ್ಥೆ ಇರುತ್ತೆ ಸ್ವಾಮಿ, ಪ್ರಸಾದ ವ್ಯವಸ್ಥೆ ಇರುತ್ತೆ ಇಲ್ಲಿ. ಇನ್ನೇ ಹೆಚ್ಚಿನ ಭಕ್ತರು ಬರ್ಲತ್ತ ಕೇಳ್ಕೊಂತೀವಿ ಸ್ವಾಮಿ ನಿಮ್ಮ ಚಾನಲ್ ಮೂಲಕ.
ಏನ್ ಏನಾದ್ರು ಚೌಟ್ರಿ ಏನಾರು ಇದೆಯಾ?
ಏನಿಲ್ಲ ಸ್ವಾಮಿ.
ಸ್ವಾಮಿ, ನಾವು ಆ ದೇವಸ್ಥಾನದಿಂದ ಮಾಲಾಧಾರಿಗಳು ಮಾಡ್ತೀವಿ.
ಹಾ ಹಾ ದೇವಸ್ಥಾನದ ವತಿಯಿಂದ ಮಾಲಾಧಾರಿಗಳಿಗೆ ಇಲ್ಲೆಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು.
ಸರ್ ಸ್ವಾಮಿ, ತಗೋ ಸ್ವಾಮಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇನ್ನೇ ಹೆಚ್ಚಿನ ಭಕ್ತಿಗಳು ಸೇರ್ಸ್ಬೇಕಂತ ಕೇಳಿ ಸ್ವಾಮಿ ನಮ್ಮ ಚಾನಲ್ ಮೂಲಕ. ಇನ್ನೂ ಹೆಚ್ಚಿನ ಬರೋ ವರ್ಷ ಜಾಸ್ತಿ ಭಕ್ತರು ಬರ್ಲತ್ತ.
ಬರ್ಲಿ ಸ್ವಾಮಿ. ಎಷ್ಟು ಜನ ಬಂದ್ರು ಮಾಡ್ಕೊಡ್ತೀವಿ ಸ್ವಾಮಿ.
ನೋಡ್ರಿ, ಎಂತ ಒಳ್ಳೆ ಇದು ಕೇಳಿದ್ರು. ನಮ್ಮ ಇದನ್ನ ನೋಡಿ ಯೂಟ್ಯೂಬ್ ಚಾನಲ್, ಈ ನಮ್ಮ Rudresh Kotenadu ಈ ಯೂಟ್ಯೂಬ್ ಚಾನಲ್ ನೋಡಿ ಮುಂದಿನ ವರ್ಷ ಈಗ ಏನ್ ಬರ್ತೀವಿ ಅದನ್ನ 10 ಪಟ್ಟು ಬರ್ತೀವಿ ಅಂತ ನಾವು ದೇವರಲ್ಲಿ ಬೇಡ್ಕೊಳ್ಳೋಣ.
ಬಾ ಸ್ವಾಮಿ, ಸ್ವಾಮಿ ತಯಾರು ಸ್ವಾಮಿ.
ಮತ್ತೆ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो श्री रामचंद्र प्रभु की आंजनेय स्वामी की अंजनाद्रि वासी की जय श्री राम, सीता माता की सीता माता की अंजना देवी की ಜೈ ಶ್ರೀರಾಮ್.
ಜೈ, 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 ಜೈ ಶ್ರೀರಾಮ್, ಜೈ, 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 ಜೈ ಶ್ರೀರಾಮ್.
ಮತ್ತೆ ಬಾದಾಮಿ ಹಾಲ್ ಜೊತೆಗೆ ಇನ್ನೂ ಹೆಚ್ಚೆಚ್ಚು ಅವರು ಪ್ರಸಾದ, ಇನ್ನು ಹೆಚ್ಚೆಚ್ಚು ಅವರು ವಿನಿಯೋಗ ಮಾಡಲಿ ಅಂತ ಹೇಳ್ತಾ ಜೈ ಶ್ರೀರಾಮ್.
ಭಕ್ತಿ ಭಕ್ತಿ ಜಾಸ್ತಿ ಸ್ವಾಮಿ ನಮ್ಗೆ. ಅಣ್ಣ.
ಜೈ ಶ್ರೀರಾಮ್ ಸ್ವಾಮಿ.
ಫಸ್ಟ್ ಮಾತಾಡ್ತೀನಿ. ಏನಪ್ಪ ನಿಮ್ಮ ಹೆಸರು ಸ್ವಾಮಿ?
ರಾಮಕೋಟಿ.
ರಾಮಕೋಟಿ ಅಂತ. ಬೆಳಗ್ಗೆ ಎಷ್ಟು ಗಂಟೆಯಿಂದ ನೀವು ಇದನ್ನ ಸ್ಟಾರ್ಟ್ ಮಾಡಿದ್ದೀರಾ?
8 ಗಂಟೆ ಬೆಳಗ್ಗೆ.
ಪ್ರಸಾದ ವಿನಿಯೋಗ ಬೆಳಗ್ಗೆ 8 ಗಂಟೆಯಿಂದ. ಇದು ಯಾವ ಊರು, ಏನು?
ಬಸಾಪುರ.
ಬಸಾಪುರ, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಬಸಾಪುರ.
ಪಂಜಾರ್ಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರೋ ಬಸಾಪುರ ಗ್ರಾಮ ಇದು. ಬೆಳಗ್ಗೆ 6:30ಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಒಂದ್ 3 ಕ್ವಿಂಟಲ್ ಪುಳಿಯೋಗರೆ, 3 ಕ್ವಿಂಟಲ್ ಕೇಸರಿ ಬಾತು ತಯಾರು ಮಾಡಿ ಪ್ರಸಾದ ಕೊಡ್ತಾ ಇದ್ದಾರೆ ಎಲ್ಲರಿಗೂ.
ನೋಡ್ರಿ, ಇಲ್ಲಿ ಬರ್ತಕ್ಕಂತಹ ದಾರಿ ಹೋಕರು ಅಂದ್ರೆ ಏನ್ ಮಾಲಾಧಾರಿಗಳಿದಾರೋ ಅವರಿಗೆ ಒಂದ 3 ಕ್ವಿಂಟಲ್ ಪುಳಿಯೋಗರೆ, ಒಂದ 3 ಕ್ವಿಂಟಲ್ ಕೇಸರಿ ಭಾತನ್ನ ಇಲ್ಲಿ ಪ್ರಸಾದ ವಿನಿಯೋಗಕ್ಕೆ ಮಾಡ್ಸಿದ್ದಾರೆ. ಆಮೇಲೆ ಇಲ್ಲಿ ನೋಡ್ಬೋದು, ಸುಮಾರು ಇಲ್ಲಿ ಒಂದು ಇಲ್ಲೇ ಈಗ ಪ್ರೆಸೆಂಟ್ ಒಂದು 200-250 ಜನ ಪ್ರಸಾದವನ್ನ ಸ್ವೀಕರಿಸ್ತಾ ಇದೆ. ನೋಡ್ಬೋದು ವೀಕ್ಷಕರೇ.
ಸಾವಿರಾರು ಜನಕ್ಕೆ ಪ್ರಸಾದ ವ್ಯವಸ್ಥೆ ಒಂದು 3 ಗಂಟೆವರೆಗೂ ಇರುತ್ತೆ ಸರ್.
ಸಂಜೆ 3 ಗಂಟೆವರೆಗೂ ಕೂಡ ಇಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ ಅಂತ ಹೇಳ್ತಿದ್ದಾರೆ.
ಕಡಿಮೆ ಆದ್ರೆ ಮತ್ತೆ ಮಾಡ್ತಾರೆ.
ಮತ್ತೆ ಏನಾರ ಶಾರ್ಟೇಜ್ ಬಂದ್ರೆ, ಈಗ ಸದ್ಯಕ್ಕೆ 3 ಕ್ವಿಂಟಲ್ ಹೇಳಿದ್ದಾರೆ, ಇನ್ನು ಏನಾರ ಶಾರ್ಟೇಜ್ ಬಂದ್ರೆ ಇನ್ನು ಹೆಚ್ಚೆಚ್ಚು ಪ್ರಸಾದವನ್ನ ಇಲ್ಲಿ
ಊರಿನ ಜನ ಎಲ್ಲರೂ ಸೇರಿ ಅಮೌಂಟ್ ಹಾಕೊಂಡು ಮಾಡೋದು, ಪ್ರಸಾದ ಕೊಡೋದು ನಾವು ವರ್ಷ ವರ್ಷ ಮಾಡ್ತಾ ಇರ್ತೀವಿ ಸರ್.
ಅಂದ್ರೆ ಇಡೀ ಗ್ರಾಮದಾಗ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಹಣವನ್ನ ಇದಕ್ಕೆ ಹಾಕಿ ಈ ಪ್ರಸಾದ ವಿನಿಯೋಗನ ಮಾಡ್ತಿದ್ದೀರಾ. ಬನ್ನಿ ಸರ್, ಬರ್ರಿ ಬರ್ರಿ, ಮಾತಾಡ್ ಬರ್ರಿ.
ನಿಮ್ಮ ಹೆಸರು ಸರ್?
ಗಣೇಶ್ ಅವರು ಅಂತ.
ಗಣೇಶ್ ಅಂತನಾ? ಮಾತಾಡಿ, ಹನುಮ ಜಯಂತಿ ಪ್ರಯುಕ್ತ ಇಲ್ಲಿ ಏನ್ ಪ್ರಸಾದ ವಿನಿಯೋಗ ಮಾಡ್ತಿದ್ರ ನಿಮ್ಮ?
ಎಲ್ಲ ಪುಳಿಯೋಗರೆ ವ್ಯವಸ್ಥೆ ಎಲ್ಲ ಹನುಮಾನ ಭಕ್ತಗಳೆಲ್ಲ ಇಲ್ಲೇ ಪ್ರಸಾದ ಮಾಡ್ಕೊಂಡು ಎಲ್ಲ ಹೋಗ್ತಾರೆ. ಎಲ್ಲ ಬಹಳ ವರ್ಷಗಳಿಂದ ಮಾಡ್ಕೊಂತ ಬಂದಿದೀವಿ. ಎಲ್ಲ ಇಲ್ಲೇ ಬಹಳ ಅನುಕೂಲ ಮಾಡ್ತಾ ಇದೀವಿ ಹನುಮಾನ ಭಕ್ತಗಳಿಗೆ ಎಲ್ಲ. ಮತ್ತೆ ಅಂಜನಾದ್ರಿ ಇಲ್ಲೇ ಸನ್ನೆಯಲ್ಲಿ ಇದೆ ಅಂತ ಇದು ಮಾಡ್ತಾ ಇದ್ವಿ.
ಸ್ವಾಮಿಗಳೇ, ನಿಮ್ಮ ಹೆಸರು?
ಯಮನೂರಪ್ಪ ಸ್ವಾಮಿ.
ನೀವೇನು ಮಾಡ್ತಿದ್ದೀರಿ ಇಲ್ಲಿ?
ಸೇವೆ ಮಾಡ್ತಾ ಇದೀವಿ ಸ್ವಾಮಿ.
ಸೇವೆ ಮಾಡ್ತಾ ಇದೀರಿ ಪ್ರಸಾದವನ್ನ?
ಪ್ರಸಾದ ಸೇವೆ ಮಾಡ್ತೀವಿ ಸ್ವಾಮಿ.
ಎಷ್ಟು ಗಂಟೆವರೆಗೂ ಮಾಡ್ಬೇಕು ಸೇವೆಯನ್ನ?
ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ ತನಕ ಇರುತ್ತೆ ಸ್ವಾಮಿ.
ಸಂಜೆವರೆಗೂ ಇರುತ್ತೆ.
ಸಂಜೆವರೆಗೂ ಇರುತ್ತೆ ಸ್ವಾಮಿ.
ಏನಾದ್ರು ದಾರಿ ಹೋಕರು ಕಡಿಮೆ ಆಗುವವರೆಗೂ ಅಲ್ಲಿವರೆಗೂ ಸಮೇತ?
ಹ್ಞೂ ಸ್ವಾಮಿ, ಇರುತ್ತೆ ಸ್ವಾಮಿ.
ಮಾಲಾಧಾರಿಗಳು ಫುಲ್ ಇಲ್ಲಿ ಇನ್ನೇನ್ ಕಡಿಮೆ ಅಪ್ಪ ಅನ್ನೋವರೆಗೂ ಸಮೇತ ಇಲ್ಲಿ ಪ್ರಸಾದ?
ಹಾ, ಇರುತ್ತೆ ಸ್ವಾಮಿ, ಇರುತ್ತೆ ಸ್ವಾಮಿ.
ಕಂಟಿನ್ಯೂಟಿ ಇರುತ್ತೆ.
ಕಂಟಿನ್ಯೂ ಇರುತ್ತೆ ಸ್ವಾಮಿ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದೀರಾ?
5 ವರ್ಷ ಸ್ವಾಮಿ. ಸುಮಾರು 5 ವರ್ಷಗಳಿಂದ ನಡೀತಾ ಇದೆ ಸ್ವಾಮಿ.
ಓಕೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮನಿರಾಬಾದ್ ಸರ್.
ಹಲೋ, ಯಾವ ಚಾನಲ್ ರೀ?